ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome back to my channel. ಇದು ವಸಂತ ಪಂಚಮಿ ದಿನದ ವ್ಲಾಗ್ ಆಗಿರುತ್ತೆ. ಸೊ ವಸಂತ ಪಂಚಮಿ ಅಕ್ಷರಾಭ್ಯಾಸಕ್ಕೆ ಒಳ್ಳೆ ದಿನ ಅಂತ ಹೇಳ್ತಾರಲ್ವ. ನನಗೆ ನಾಳೆನೇ ವಸಂತ ಪಂಚಮಿ ಅಂತ ಗೊತ್ತಿರಲಿಲ್ಲ. ಸೊ ನನ್ನ ಮಗಳಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ನಾಳೆನೇ ಇರೋದ್ರಿಂದ ನಾನು ಏನು ಗೊತ್ತಿರಲಿಲ್ಲ ಅಲ್ವಾ. ಸೊ ಹಂಗಾಗಿ ಯಾವುದೇ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡಿರಲಿಲ್ಲ. ನೈಟೇ ನನಗೆ ಗೊತ್ತಾಗಿದ್ದು, ಅಂದರೆ ಯೂಟ್ಯೂಬ್ ಯಾವಾಗ ಚೆಕ್ ಮಾಡಿದೆ ಅವಾಗೇ ಗೊತ್ತಾಗಿದ್ದು ನಾಳೆ ವಸಂತ ಪಂಚಮಿ ಅಂತ. ಸೊ ಹಾಗಾಗಿ ಅಂದ್ಕೊಂಡೆ ಪರವಾಗಿಲ್ಲ, ಬೆಳಿಗ್ಗೆ ಏನಿರುತ್ತೋ ಅದರಲ್ಲೇ ಮಾಡೋಣ ಅಂತ. ಎಷ್ಟೊತ್ತಾದ್ರೂ ಆಗಲಿ ನಾಳೆ ಮಾಡಬೇಕು ಅಂತ ಏನೋ ಅಂದ್ಕೊಂಡೆ. ಬಟ್ ಬೆಳಿಗ್ಗೆ ಬೇಗ ಎದ್ದೇಳಬೇಕಿತ್ತು. ಯೂಶ್ವಲಿ ನಾನು 5:30ಗೇ ಎದ್ದೇಳೋದು, ಸೇಮ್ ಹಾಗೇ ಎದ್ದೆ ಅವತ್ತೂ. ಶುಕ್ರವಾರ ಬೇರೆ ಇತ್ತಲ್ವ, ಸೊ ಹಂಗಾಗಿ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟೆ ಪೂಜೆ ಮಾಡಬೇಕಾಗಿತ್ತು. ಸೊ ಹಂಗಾಗಿ ಅದೊಂಚೂರು ಟೈಮ್ ಹಿಡಿಯುತ್ತೆ, ಅಟ್ಲೀಸ್ಟ್ 1 ಅವರ್ ಬೇಕೇ ಬೇಕು ಪೂಜೆಗೆ ಅಂತ. ಆಮೇಲೆ ನಾನು ಮಕ್ಕಳನ್ನ ಅವತ್ತು ಬೇಗ ಎದ್ದೇಳ್ಸೋಣ ಅಂದ್ಕೊಂಡೆ, ಯಾಕೆಂದರೆ ಅವತ್ತು ಸರಸ್ವತಿ ಪೂಜೆ ಮಾಡ್ತಾರಲ್ವ, ಸೊ ಮಕ್ಕಳ ಕೈಯಿಂದ ಮಾಡಿಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ, ಅಂದರೆ ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ. ಸೊ ನನ್ನ ಮಗನ ಕೈಯಿಂದ ಪೂಜೆ ಮಾಡಿಸೋಣ ಅಂತ ಅಂದ್ಕೊಂಡೆ, ಹಾಗೆ ನನ್ನ ಮಗಳಿಗೆ ಅಕ್ಷರಾಭ್ಯಾಸ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಂಗಾಗಿ ನನ್ನ ಮಗನೂ ಸಹ ಬೇಗ ಎದ್ದೇಳಿಸ್ದೆ. ಅವನೂ ಸಹ ಪರವಾಗಿಲ್ಲ ಎದ್ದ. ಬಟ್ ನನ್ನ ಮನೆ ಕೆಲಸನೇ ಆಗ್ತಾಯಿರಲಿಲ್ಲ, ಯಾಕೆಂದರೆ ನಮ್ಮದು ಮನೆ ಕಸ ಗುಡಿಸಿ ಹಾಗೆಯೇ ನೆಲ ಒರೆಸೋಷ್ಟೊತ್ತಿಗೆ 1 ಅವರ್ ಹಿಡಿಯುತ್ತೆ ಅದಕ್ಕೇ. ಸೊ ನಾನು ಎಷ್ಟು ಟೈಮ್ ಮ್ಯಾನೇಜ್ ಮಾಡೋಕ್ಕೋದ್ರೂ ಕೆಲವೊಂದು ಸರಿ ಹೆಚ್ಚು ಕಮ್ಮಿ ಆಗುತ್ತೆ. ಬಟ್ ಈ ಥರ ಏನಾದರೂ ಸ್ಪೆಷಲ್ ಡೇಸ್ ಇದ್ದಾಗ ಒಂಚೂರು ಬೇಗ ಎದ್ದೇಳಬೇಕು, ಆಗ ಮಾತ್ರನೇ ನನಗೆ ಗಡಿಬಿಡಿ ಆಗಲ್ಲ. ಬಟ್ ಇವತ್ತು ಯೂಶ್ವಲಿ ಯಾವ ಟೈಮ್ಗೆ ಎದ್ದೇಳ್ತೀನೋ ಹಾಗೆ ಎದ್ದಿದ್ದರಿಂದ ಸ್ವಲ್ಪ ಟೈಮ್ ಮ್ಯಾನೇಜ್ಮೆಂಟ್ ಸ್ವಲ್ಪ ಕಷ್ಟ ಆಯಿತು. ಈಗ ಕಸ ಗುಡಿಸಿ ನೆಲ ಒರೆಸಿ ರಂಗೋಲಿ ಹಾಕೋಷ್ಟೊತ್ತಿಗೆ 6:30 ಆಗೋಗಿತ್ತು. ಸೊ ಇನ್ನು ಕೆಲಸ ತುಂಬಾ ಇತ್ತು. ಸೊ ಹಂಗಾಗಿ ಕ್ವಿಕ್ಕಾಗಿ ನಾನು ಡೈಲಿ ಹರ್ಬಲ್ ಟೀ ಕುಡಿತೀನಲ್ವ, ಸೊ ಅದಕ್ಕೆ ಇಟ್ಬಿಟ್ಟು ಸ್ನಾನ ಮಾಡೋಕ್ಕೆ ಹೋಗೋಣ ಅಂತ ಹೋಗಿದ್ದೆ. ಆ್ಯಕ್ಚುಲಿ ಅದು ಒಂದು ಗ್ಲಾಸ್ ಇಟ್ಟಿದ್ದೆ. ನಾನು ಬರುವಷ್ಟೊತ್ತಿಗೆ ಸ್ನಾನ ಮಾಡಿ ಬಂದು ಆಮೇಲೆ ಏನೋ ಮಾಡೋಕ್ಕೆ ಹೋಗಿದ್ದೀನಿ, ಅದು ಮರ್ತೋಗ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ಎಲ್ಲನೂ ಸೀದೋಗ್ಬಿಟ್ಟಿತ್ತು. ಅದು ಕುಡಿಯೋಣ ಅಂದರೆ ಏನೂ ಇರಲಿಲ್ಲ ಕುಡಿಯೋಕ್ಕೆ, ಎಲ್ಲ ಸೀದೋಗಿ ಬರೀ ಖಾಲಿ ಪಾತ್ರೆ ಉಳಿದಿತ್ತು ಅಷ್ಟೇ. ಇನ್ನು ಮಗ ಬೇರೆ ಎದ್ದಿದ್ನಲ್ವ, ಟೈಮ್ ಆಗೋಗುತ್ತೆ ಇನ್ನು ಅವನು ಟಿಫನ್ ಮಾಡೋಕೆ ಅಂತಂದ್ಬಿಟ್ಟು ಹಾಲನ್ನು ಸಹ ತಂದಿದ್ದರು. ಸೊ ಅದನ್ನು ಕಾಯಿಸ್ಬಿಟ್ಟು ಕೊಟ್ಟೆ. ಅವ್ನು ಹಾಲು ಕುಡಿಯೋಕೆ ಕೂತ್ಕೊಂಡ, ನಾನು ಈ ಕಡೆ ಪೂಜೆಗಂತ ಬಂದೆ. ಸೊ ಈ ಪೂಜೆ ಸಾಮಾನು ತೊಳೆಯೋದಿದೆ ಅಲ್ವಾ, ಇದಕ್ಕೆ ಟೈಮ್ ಹಿಡ್ದೋಗುತ್ತೆ. ನಾನು ವೀಕಲ್ಲಿ 2 ಟೈಮ್ಸು ಈ ಥರ ತೊಳೆದ್ಬಿಟ್ಟೆ ಮಾಡ್ತೀನಿ. ನಾನು ಎಷ್ಟೋ ಸರಿ ಅಂದ್ಕೊಳ್ತೀನಿ ಬೇಡ ಬಿಡು ಈ ವೀಕಲ್ಲಿ ಒಂದು ಸರಿ ಮಾಡೋಣ ಅಂತ. ಬಟ್ ಅದು ನನಗೆ ಅಭ್ಯಾಸ ಆಗೋಗಿದೆ. ಸೋಮವಾರ ಶುಕ್ರವಾರ ಬಂದರೆ ಸಾಕು, ಅದನ್ನು ತೊಳೆದ್ಬಿಟ್ಟು ಮಾಡೋವರೆಗೂ ನನಗೆ ಸಮಾಧಾನ ಆಗಲ್ಲ. ಡೈಲಿ ಯಾವ ಥರ ಸುಮ್ಮನೆ ದೀಪ ಹಚ್ಬಿಟ್ಟು ಊದ್ಕಡ್ಡಿ ಎಲ್ಲ ಬೆಳಗಿ ಸುಮ್ಮನಾಗ್ತೀವೋ ಆ ಥರ ಮಾಡೋಕ್ಕೆ ಆಗಲ್ಲ ನನಗೆ ಸೋಮವಾರ ಶುಕ್ರವಾರ. ಎಷ್ಟೇ ಟೈಮ್ ಆದ್ರೂ ನಾನು ಈ ಥರ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟೇ ಮಾಡೋದು. ಸೊ ಇದು ನನಗೆ ಅಭ್ಯಾಸ ಆಗಿಬಿಟ್ಟಿದೆ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಹಿಂಗೆ ಅನಿಸುತ್ತೆ.
ಹಾಗೆಯೇ ನಾನು ಈ ಕಡೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನನ್ನ ಮಕ್ಕಳು ಇಬ್ಬರು ಆಗಲೇ ಮಗಳೂ ಸಹ ಎದ್ದಿದ್ಲು. ಸೊ ಅವರಪ್ಪ ಅವ್ರಿಗೆ ಸ್ನಾನ ಕೂಡ ಮಾಡೋಕ್ಕೆ ಕರ್ಕೊಂಡೋದ್ರು. ಸೊ ಅವರು ಸ್ನಾನ ಮಾಡಿ ಬರೋ ಅಷ್ಟೊತ್ತಲ್ಲಿ ನಾನು ಈ ಪೂಜೆನ ಮುಗಿಸಿರ್ಬೇಕು. ಸೊ ಹಂಗಾಗಿ ಕ್ವಿಕ್ಕಾಗಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಪ್ರಸಾದ ಎಲ್ಲ ಮಾಡಬೇಕಿತ್ತು, ಬಟ್ ಟೈಮ್ ಆಗೋಗುತ್ತೆ. ಮೊದಲು ದೇವ್ರಿಗೆ ದೀಪ ಹಚ್ಬಿಡೋಣ ಅಂತಂದೇಳಿ ದೀಪ ಹಚ್ಬಿಟ್ಟು ಹೂವು ಗಿವು ಎಲ್ಲ ಇಟ್ಟೆ. ಸೊ ಅವನಿಗೆ ಆಮೇಲೆ ಮಗ ಮಗಳು ಇಬ್ಬರು ಬಂದ್ರಲ್ವ, ಸೊ ಅವರು ಊದ್ಕಡ್ಡಿ ಬೆಳಗ್ಬಿಟ್ಟು ಏನು ಆರತಿ ಎಲ್ಲ ಮಾಡ್ತಾರೆ ಅಂತಂದು ಹೇಳ್ಬಿಟ್ಟು ಅಷ್ಟೇ ಮಾಡಿದೆ. ಪ್ರಸಾದ ಎಲ್ಲ ಮಾಡೋಕ್ಕೋಗಲಿಲ್ಲ, ಆಮೇಲೆ ನಾನು ಮಾಡ್ಕೊಳ್ಳೋಣ ಅಂತ ಅವರೆಲ್ಲ ಊದ್ಕಡ್ಡಿ ಬೆಳಗಿ ಶ್ಲೋಕ ಎಲ್ಲ ಹೇಳ್ಬಿಟ್ಟು ಹೋದರು. ಸೊ ನಾನು ಈ ಕಡೆ ಮತ್ತೆ ಅಟ್ಲೀಸ್ಟ್ ಕೇಸರಿ ಬಾತ್ ಆದರೂ ಮಾಡೋಣ, ಕ್ವಿಕ್ಕಾಗಿ ಆಗೋಗುತ್ತೆ ಅಂದ್ಬಿಟ್ಟು ಇಲ್ಲಿ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಅವರು ಫುಲ್ಲಾಗಿ ಡ್ರೆಸ್ಅಪ್ ಆಗಿ ಬರೋಷ್ಟೊತ್ತಿಗೆ ಕೇಸರಿ ಬಾತ್ ರೆಡಿ ಆಗೋಗುತ್ತೆ ಅಂದ್ಬಿಟ್ಟು ನಾನು ಈ ಕಡೆ ಮಾಡೋಕ್ಕಿಟ್ಟೆ. ಯೂಶ್ವಲಿ ಅವರು ಸ್ನಾನ ಮಾಡಿದ ಕೂಡಲೇ ಡೈಲಿ ದೇವರಿಗೆ ನಮಸ್ಕಾರ ಮಾಡಿಬಿಟ್ಟೆ, ಶ್ಲೋಕಗಳು ಹೇಳ್ಬಿಟ್ಟೇ ಸ್ಕೂಲಿಗೆ ಹೋಗೋದು. ಸೊ ಹಂಗಾಗಿ ಅದೊಂದು ಅಭ್ಯಾಸ ಇದೆ, ಅದು ಆಲ್ಮೋಸ್ಟ್ ಎಲ್ಲರೂ ಕಲಿಸೋದು ಒಳ್ಳೆಯದು ಅಂತ ಅನಿಸುತ್ತೆ. ದೊಡ್ಡೋರಾದ್ಮೇಲೆ ಮಾಡಿ ಅಂದರೆ ಅವರು ಮಾಡೋಕ್ಕೋಗಲ್ಲ. ಸೊ ನಾವೇನಾದರೂ ಒಳ್ಳೆಯ ಅಭ್ಯಾಸಗಳನ್ನು ಮಕ್ಕಳಿಗೆ ಕಲಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಅವ್ರು ಚಿಕ್ಕವ್ರು ಇರುವಾಗಿಂದನೇ ಅವ್ರಿಗೆ ಕಲಿಸೋದು ತುಂಬಾ ಒಳ್ಳೆಯದು. ಅವರಿಗೆ ಅರ್ಥ ಆಗುತ್ತೋ ಹೇಳೋಕ್ಕೆ ಬರುತ್ತೋ ಅದು ಸೆಕೆಂಡರಿ. ಸೊ ನಾವು ಹೇಳ್ತಾ ಇದ್ದರೆ ಅವ್ರು ಕೇಳ್ತಾ ಇರ್ತಾರೆ. ಸೊ ಕೇಳ್ತಾ ಕೇಳ್ತಾನೆ ಅವ್ರು ಹೇಳೋಕ್ಕೂ ಶುರು ಮಾಡ್ತಾರೆ. ಸೊ ನಾವು ಮೊದಲಿಂದನೂ ಇಷ್ಟೇ, ಅವ್ರು ಯಾವಾಗ ನಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೋ ಆವಾಗಿಂದನೂ ನಾನು ಎರಡು ಮಕ್ಳಿಗೂ ಹಾಗೇ ಕಲಿಸಿರೋದು. ಸೊ ಶ್ಲೋಕಗಳು ನೀವೇನು ದೊಡ್ಡ ದೊಡ್ಡದು ಹೇಳಬೇಕಾಗಿಲ್ಲ, ಚಿಕ್ಕ ಚಿಕ್ಕವೇ ಬೇಸಿಕ್ ಯಾವ್ದು ಯಾವ್ದು ಹೇಳ್ತೀವಿ. ಇವಾಗ ಗಣಪತಿ ಶ್ಲೋಕಗಳಾಗಿರಲಿ, ಸರಸ್ವತಿ ಶ್ಲೋಕಗಳಾಗಿರಲಿ, ಸೊ ಆ ಥರದ್ದೇನಿರುತ್ತೋ ಅದನ್ನು ಒಂದೊಂದೇ ಲೈನ್ ಆಗಲಿ ನಾವು ಹೇಳ್ತಾ ಇದ್ದರೆ ಅವರು ಹಾಗೇ ಕಲಿತಾರೆ. ಆ್ಯಕ್ಚುಲಿ ಮಕ್ಕಳಿಗೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ ಈ ವಿಷಯದಲ್ಲಿ, ನಾವೇನು ಹೇಳ್ತೀವೋ ಅದನ್ನು ಕಲಿಯೋ ವಿಷಯದಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಸೊ ನೀವು ಚಿಕ್ಕವ್ರು ಇರುವಾಗಿಂದನೇ ಅಭ್ಯಾಸ ಮಾಡಿದ್ರೆ ಅವರು ನಿಜವಾಗ್ಲೂ ಕಲಿತಾರೆ. ಹಾಗೆಯೇ ನನ್ನ ಮಗಳಿಗೆ ಅಕ್ಷರ ಅಭ್ಯಾಸನೂ ಸಹ ಮಾಡಿದ್ದಾಯಿತು. ನಾನು ಯಾವ ರೀತಿ ಯೂಟ್ಯೂಬಲ್ಲಿ ಹೇಳಿದ್ದನ್ನೇ ಕೇಳಿದ್ನೋ, ಸೊ ನಾನು ಅದೇ ರೀತಿಯೇ ಮಾಡಿದೆ. ಹಾಗೆಯೇ ನಾನು ಟಿಫನ್ ಸಹ ಮಾಡೋಕ್ಕೆ ಲೇಟಾಗಿಬಿಟ್ಟಿತ್ತು, ಆಲ್ಮೋಸ್ಟು 8:20 ಆಗಿತ್ತು ಅನಿಸುತ್ತೆ. ಸೊ ಬೇಗ ಬೇಗನೆ ಕ್ವಿಕ್ಕಾಗಿ ಟೊಮೆಟೊ ಬಾತ್ ಮಾಡಿಬಿಡೋಣ ಅಂತಂದೇಳಿ ಮಾಡೋಕ್ಕೆ ಶುರು ಮಾಡಿದೆ. ಆ್ಯಕ್ಚುಲಿ ಅವರಿಗೆ ಕೇಸರಿ ಬಾತ್ ಹಾಕಿ ಕೊಟ್ಟಿದ್ದೆ ತಿನ್ನೋಕ್ಕೆ. ಸೊ ಅವರು ಕೇಸರಿ ಬಾತ್ ತಿಂತಾಯಿದ್ರು. ನಾನು ಆವಾಗಲೇ ಎಲ್ಲ ಪ್ರಿಪೇರ್ ಮಾಡಿದ್ದೆ. ಆ್ಯಕ್ಚುಲಿ ನಮ್ಮ ಮನೆಯವರು ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು, ಅಂದರೆ ಟೊಮೆಟೊ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದರು. ಸೊ ಅದನ್ನು ಒಗ್ಗರಣೆ ಹಾಕ್ಬಿಟ್ಟು ಬೇಗ ಬೇಗನೆ ಕುಕ್ಕರಲ್ಲಿ ಟೊಮೆಟೊ ಬಾತ್ ಮಾಡ್ತಿದ್ದೆ. ಯೂಶ್ವಲಿ ಟೊಮೆಟೊ ಬಾತ್ನ ಟೊಮೆಟೊ ಬಾತ್ ಪೌಡ್ರೆಲ್ಲ ಯೂಸ್ ಮಾಡಿಬಿಟ್ಟು ಮಾಡ್ತಾರೆ. ಬಟ್ ಒಂದು ಸರಿ ಈ ಮ್ಯಾಗಿ ಮಸಾಲದಿಂದ ಮಾಡಿ ನೋಡಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ.